ಇವತ್ತು ನಾವೆಲ್ಲರೂ ಕೂಡ ಒಂದು ಸಂತೋಷದ ಸಮಾರಂಭದಲ್ಲಿ ಭಾಗವಹಿಸಿದ್ದೇವೆ. ಮೈಸೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ತಾನು 100 ವರ್ಷಗಳನ್ನು ತುಂಬಿಸಿರ್ತಕ್ಕಂಥ ಶತಮಾನೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ನಾನು ಮೈಸೂರಿನವನಾಗಿ, ಮೈಸೂರು ಜಿಲ್ಲೆಯವನಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಮತ್ತು ಸಂತೋಷದಿಂದ ಈ 100 ವರ್ಷಗಳು ತುಂಬಿದ ಶತಮಾನೋತ್ಸವವನ್ನು ಉದ್ಘಾಟನೆ ಮಾಡ್ತಾ ಇದ್ದೇನೆ. ನಾನು ಪಕ್ಕದಲ್ಲೇ ಹೈಸ್ಕೂಲ್ ಓದ್ತಾ ಇದ್ದೆ, ವಿದ್ಯಾವರ್ಧಕ ಹೈಸ್ಕೂಲ್. ಇಲ್ಲಿ ಓದಬೇಕು ಅಂತ ಭಾಳ ಆಸೆ ಇತ್ತು ನನಗೆ, ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಓದಬೇಕು ಅಂತ. ಯಾಕಂದರೆ ನಮ್ಮೂರಿನವನೊಬ್ಬನು ನನಗಿಂತ ಒಂದು ವರ್ಷ ಸೀನಿಯರ್ ಅವ ಹೈಸ್ಕೂಲ್ನಲ್ಲಿ, ಇದೇ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದ. ಅವನು PUC ಆದಮೇಲೆ ಮೆಡಿಕಲ್ ಕಾಲೇಜ್ ಸೇರ್ಕೊಬಿಟ್ಟಿದ್ದ. ನಾನು ಹೇಗಾದರೂ ಮಾಡಿ ಮೆಡಿಕಲ್ ಕಾಲೇಜಿಗೆ ಸೇರಬೇಕು ಅಂತ ಇದ್ದೆ. ಯಾಕಂದರೆ ಒಂದೊಂದು ಸಾರಿ ಇಲ್ಲಿ ಕ್ಯಾಂಟೀನ್ ಇತ್ತು, ಇಲ್ಲೊಂದು ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಕ್ಯಾಂಟೀನ್ ಇತ್ತು. ಅಲ್ಲಿಗೆ ಆ ಕಾಲದಲ್ಲಿ ನಾವು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೂ ಬಿಡ್ತಿದ್ರು ಕ್ಯಾಂಟೀನಲ್ಲಿ ತಿಂಡಿ ತಿನ್ನೋಕ್ಕೆ. ಆಗ 19 ಪೈಸೆ ಕೊಟ್ಟರು ಒಂದು ಮಸಾಲೆ ದೋಸೆ ಕೊಡೋರು, 19 ಪೈಸೆ. ನಾನು 61ನೇ ಇಸ್ವಿನಲ್ಲಿ ಇಲ್ಲಿ ಹೈಸ್ಕೂಲ್ ಓದಕ್ಕೆ ಬಂದಿದ್ದೆ. ಆ ಕಾಲದಲ್ಲಿ 19 ಪೈಸೆ ಒಂದು ಮಸಾಲೆ ದೋಸೆ ಕೊಡೋರು. ಇಲ್ಲಿ ಚೆನ್ನಾಗಿ ಮಾಡ್ತಿದ್ರು ಆ ಕಾಲದಲ್ಲಿ. ನೀವು ಎಷ್ಟು ಜನ ಇದ್ದೀರೋ ಇಲ್ಲೋ ಗೊತ್ತಿಲ್ಲ ನನಗೆ. 1961 ತಿಮ್ಮಯ್ಯ 64ರಲ್ಲಿ ಸೇರ್ಕೊಂಡಿದ್ದಂತೆ, 64ನೇ ಬ್ಯಾಚು. ಇಲ್ಲ, ಅದಕ್ಕಿಂತ ಹಿಂದಿನವರು ಇರಬೇಕು ಇಲ್ಲಿ. ಒಂದಂತೂ ಸತ್ಯ, ಈ ಮೆಡಿಕಲ್ ಕಾಲೇಜು 1924ರಲ್ಲಿ ಪ್ರಾರಂಭ ಆಯ್ತಲ್ಲ, ಆಗ ವಿದ್ಯಾರ್ಥಿಯಾಗಿದ್ದವರು ಯಾರೂ ಇಲ್ಲ ಈಗ. ಇದಾರ?
ಯಾಕಂತಂದರೆ ಕನಿಷ್ಠ 118 ವರ್ಷ ಆಗಿರಬೇಕು. 100 ವರ್ಷ ಮೆಡಿಕಲ್ ಕಾಲೇಜ್ಗೆ ತುಂಬಿದೆ. ಮೆಡಿಕಲ್ ಕಾಲೇಜ್ ಸೇರ್ಬೇಕಾದ್ರೆ 18 ವರ್ಷ ಆಗಿರಬೇಕು. 118 ವರ್ಷ ಅಪರೂಪವಾಗಿ ಬದುಕಿರೋದು. ಸೊ ಅದರಿಂದ ನನಗನ್ಸುತ್ತೆ 1924ರಲ್ಲಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಯಿತು. 1924ರ ಬ್ಯಾಚ್ನವರು ಯಾರೂ ಇದ್ದಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. I may be correct, I may not be correct.